ಹಾಲು ಮತ ಸಂಸ್ಕೃತಿ ನಿಮಗೆಷ್ಟು ಗೊತ್ತು?
ಹಾ.
ಬರೆದವರು ಕಲಬುರಗಿ ಜಿಲ್ಲಾ ಜೇವರ್ಗಿ ತಾಲೂಕು ಸೋನ ಗ್ರಾಮದ ಶರಣು ಎಸ್ ಸಂಗಾಪುರ್.
ಹಾ.
ಇವ್ರು ಗುರುಗಳ್ರಿ ಅವ್ರು.
ಹಾ, ಇವ್ರು ಗುರುಗಳು.
ಹೌದಾ?
ಹೌದು ಹೌದು.
ನಿಮ್ಮ ಗುರುಗಳ ಒಳಗಿನ ಬುಕ್ ನಂದು ಉತ್ತರ ನಿಮಗೆ ಗೊತ್ತಿಲ್ಲ, ಕಲ್ಲರ್ ಕೊಡು ಹುಡ್ಕೋತೀನಿ.
ನಿಮ್ಮ ಗುರು ಬರೆದ ಬುಕ್ಕನ ನಿಮಗ್ ಗೊತ್ತಿಲ್ಲ ಅಂದ್ರ?
ನಿಮಗ ಗುರುಗಳ ಬೋಧನಾರೇ ಹಂಗಾಗ್ಯದ ಅಂತ.
ಆಗಿಲ್ಲ, ಇನ್ನ ತಗೋಬೇಕು ಬೋಧನಾ.
ನಿಮ್ಮ ಗುರುಗಳೇ ಕರೆಸು.
ಹಾ.
ನಿಮ್ಮ ಗುರುಗಳೇ ಕರ್ಸ.
ಹಾ.
ಇಲ್ಲ ಬೀರದೇವ್ರ ಮಗ ಬಲ್ಲಾಳ ಬರ್ದಿರ್ತಕ್ಕಂತ ಬುಕ್ ನಂದು ತಪ್ಪಾಯ್ತ. ಇವತ್ತು ಮಾನಸುಳಿ ಇವರ ಸಿದ್ಧಾಂತ ಮಾಡೋದು.
ಸಿದ್ಧಾಂತ ಮಾಡಿ ಹೋಗಿದ್ರೆ ಸಿದ್ಧಾಂತ.
ಬುಕ್ಕರ ಸುಳ್ಳಾಗ್ಬೇಕು ಒಂದು, ಬೀರದೇವ್ರ ಮಗ ಇರ್ಲಾರ್ದರ ಒಂದು ಸುಳ್ಳಾಗ್ಬೇಕು ಒಂದು.
ಹಾ, ಎರಡರದ ಎರಡು ಸುಳ್ಳು ಆಗಿರ್ಬೇಕು.
ನನ್ನ ಗುರುವಿಗೆ ಕರೆಸ್ತೀನಿ.
ಹಾ.
ಇಲ್ಲ ರೇವಣಸಿದ್ದ ನೀವು ಮಾತಾಡೋದ್ ತಪ್ಪಾತ ನನ್ನ ಗುರು ಹೇಳಿದನಂದ್ರೆ ಇಲ್ಲಿ ದಿಂತ ನೀವು ಎಲ್ಲಿ ಅಂತೀರ ಅಲ್ಲಿ ತನ ದೀರ್ಘದಂಡ ಪ್ರಣಾಮ ಹಾಕ್ತೀನಿ ನಾ.
ಹಾ, ಬರಬರ ತಪ್ಪಿ ಗೊತ್ತಿಲ್ಲ ಹೇಳಲ್ಲ ಯಾರಪ್ಪ ರಾಜಕೀಯ. ಹಾ, ಬುಕ್ಕ ಬಕ್ಕ ನಾವು ದುಡ್ಡು ನಾವು ಎಲ್ಲಿ ಎಲ್ಲಿ ಬಕ್ಕಡಿಸಿದಪ್ಪ?
ಎಂತ ಬಕ್ಕಗಳು ನೋಡಿ ನಾವು.
ಇನ್ನು ನೀನು ಇಲ್ಲಿ ಸುಮ್ಮ ಬಿಟ್ಟಿವಿ ನಿನಗ.
ಎಂತ ಚೊಣ್ಣೆಗಳು ಏನು ಹಿಂದ್ ಮಾತಾಡ್ತಾರಲ್ಲ.
ನಾನು ಕೈ ಸಿಕ್ಕರೆ ನೀನು ಟರ್ರಸಿ ಬಿಡ್ತೀನಿ.
ಇನ್ ನೀ ಏನು ಬುಕ್ ಅಂದ್ರ
ಹಾ, ಎದಕ್ಕೆ ಬರ್ತೀನಿ ಬಾ ಮಗನ ಮುಂದಿನ ಸರಿಗೆ ಸದ್ದಿಗೆ.
ಏ, ನೀವಿಬ್ರು ಹೋರ ಕಡೆ ಮಟ್ಟೆ ಹಾಕಿ.
ನಾನು ಸಿಗ್ತೇನು?
ಕುಸ್ತಿ ಹಿಡ್ಯಾಕ ಹೋರಿ ಆ ಕಡೆ.
ಹಾ.
ನೀವು ಬುಕ್ಕ ನೀ ಎಟ್ಟು ಬುಕ್ಕ ತಂದಿರ ಅಟ್ಟೆಲ್ಲ ನನ್ನ ಮನ್ಯಾಗ ಊಟಕ್ಕೆ ಹಾಕಿ ಬಂದೇನೆ ಬರೀ ಹಾಕಿ.
ಹೌದು ಹೌದು.
ಹುಚ್ಚಿ, ನಿನಗೊಂದು ಮಾತು ಹೇಳುದಲ್ಲ.
ಏನ್?